ನೋಡಿ ಫ್ರೆಂಡ್ಸ್, ಇವಾಗ ಹಲ್ಲು ತೆಗೆದ್ಮೇಲೆ ಏನೇನು ಪಾಲಿಸಬೇಕು ಅಂತಂದು ಅಲ್ಲಿ ಕೊಟ್ಟಿದ್ದಾರೆ. ಹತ್ತಿಯನ್ನು 30 ನಿಮಿಷಗಳ ಕಾಲ ಗಟ್ಟಿಯಾಗಿ ಕಚ್ಚಿಕೊಂಡು ಇರಬೇಕಂತೆ. ಮತ್ತು ಹತ್ತಿಯನ್ನು ಬಾಯಿಂದ ತೆಗೆದ್ಮೇಲೆ ನೀರಿನಲ್ಲಿ ತೊಳೆಯಬಾರದು. ಹಲ್ಲು ತೆಗೆದ ದಿನದಂದು ಉಗುಳೋದು ಅಥವಾ ನೀರಿನಿಂದ ಮುಕ್ಕಳಿಸಬಾರ್ದಂತೆ. ಮತ್ತು ಹಲ್ಲು ತೆಗೆದಿರೋ ಜಾಗವನ್ನು ಬೆರಳಿನಿಂದ ಅಥವಾ ನಾಲಿಗೆಯಿಂದ ಮುಟ್ಟಬಾರದು. ಮತ್ತು ಬಿಸಿ ನೀರು ಮತ್ತು ಗಟ್ಟಿ ಪದಾರ್ಥಗಳನ್ನ ಒಂದು ದಿವಸ ಫುಲ್ 24 ಅವರ್ಸ್ ಯಾವುದು ತಗೋಬಾರ್ದು. ಮತ್ತು ನೀವು ಸೇವಿಸಿದ ಪದಾರ್ಥಗಳನ್ನು ಹಲ್ಲು ತೆಗೆದಿರುವ ಕಡೆಯಿಂದ ಜಿಗಿಬಾರ್ದು. ಮತ್ತು ಹಲ್ಲು ತೆಗೆದ ಒಂದು ದಿನ ಆದಮೇಲೆ, ಒಂದು ದಿವಸ ಆಯಿತು, 24 ಅವರ್ ಆದಮೇಲೆ ಬಿಸಿನೀರಿನಲ್ಲಿ ಬಾಯಿಯನ್ನು ದಿನಕ್ಕೆ 5ರಿಂದ 6 ಸಾರಿ ಮುಕ್ಕಳಿಸ್ಬೇಕಂತೆ. ಹಲ್ಲು ತೆಗೆದ ಒಂದು ವಾರದವರೆಗೆ ಮದ್ಯಪಾನ ಮತ್ತು ಧೂಮಪಾನ ಈ ಥರ ಯಾವುದು ತಿನ್ನಬಾರ್ದಂತೆ. ಮತ್ತು ಏನಪ್ಪ ಅಂದ್ರೆ ಡಾಕ್ಟ್ರು ಏನು ಹೇಳಿರ್ತಾರೆ ಅದೇ ಥರ ಔಷಧಿ ತಗೋಬೇಕು. ಅದು ಬಿಟ್ಬಿಟ್ಟು ಬಿಡಬಾರ್ದು ಔಷಧಿಗಳು. ಆ ಥರ ಇದೆ ನೋಡಿ ರೂಲ್ಸ್.